ಏಕೆಂದರೆ ಯಾರೇ ಕೇಳಿದಾಗಲೂ ಸಹಿತ ಚೆನ್ನಾಗಿದ್ದೀನಿ ಅಂತಲೇ ಹೇಳಬೇಕು.
ಹಾಂ
ಯಾಕೆ ಅನ್ನಿ, ನಮ್ಮಲ್ಲೊಂದು ಗಾದೆ ಮಾತಿದೆ, ಹಾಡ್ತಾ ಹಾಡ್ತಾ ರಾಗ, ನರಳ್ತಾ ನರಳ್ತಾ ರೋಗ ಅಂತ.
ಹಾಂ ನರಳುತ್ತಾ
ಏಕೆಂದರೆ ಏನೇ ನೋವಿದ್ರೂ ಮರೆತು ನಾವು ನಗ್ನಗ್ತಾ ಇರಬೇಕು.
ಹಾಂ
ಏಕೆ ಅಂತಂತಂದರೆ ಕಷ್ಟ ಕೊಡೋನು ಅವನೇ, ಪರಿಹಾರ ಮಾಡೋನು ಅವನೇ.
ಹಾಂ
ನಾನು ನೀವು ಎಲ್ಲ ನಿಮಿತ್ತ ಮಾತ್ರರು, ಅದಕ್ಕೆ ಯಾಕೆ ಹೆದರ್ಕೋಬೇಕು?
ಹೆಂಗಿರಕ್ಕೆ ಸಾಧ್ಯ ಹಿಂಗೆ ಅಂತ?
ಖಂಡಿತ ಇರುತ್ತೆ, ಅರ್ಥ ಮಾಡ್ಕೋಬೇಕು ಜೀವನ.
ಹಾಂ
ನಾನೇ ಎಲ್ಲ, ನನ್ನಿಂದನೇ ಎಲ್ಲ ಅಂದ್ಕೊಂಡ್ರೆ ಎಡವೋದು ಜಾಸ್ತಿ, ಗುಂಡಿಗೆ ಬೀಳೋದು ಜಾಸ್ತಿ. ನೀನೇ ಎಲ್ಲ, ನಿನ್ನಿಂದನೇ ಎಲ್ಲ ಅಂತಂತಂದರೆ ಮುಗ್ದೇ ಹೋಯ್ತು ಅಲ್ವಾ? ಇಷ್ಟೇ ಜೀವನ.
ತುಂಬ ತಿಂಗಳಾಯ್ತು ನಿಮ್ಮನ್ನು ನೋಡಿ. ನಾವೆಲ್ಲ ಯಾವುದೋ ಪ್ರೋಗ್ರಾಮಲ್ಲಿ ಅಥವಾ ಯಾವುದೋ ಸಿನಿಮಾ ಶೂಟಿಂಗಲ್ಲಿ ಅಥವಾ ಇನ್ನೆಲ್ಲ ನಿಮ್ಮನ್ನು ನೋಡಲೇ ಇಲ್ಲ ನಾವು ಆ್ಯಕ್ಚುಲಿ.
ಅದು ಮೂರು ತಿಂಗಳಾಗೋಯ್ತು.
ಹಾಂ ಹಾಂ
ಜುಲೈ ಜುಲೈ ಒಂಬತ್ತನೇ ತಾರೀಕು ಏನಾಯಿತು ಅಂದರೆ, ಶಿವಮೊಗ್ಗ ಜ್ಯುವೆಲ್ ರ್ಯಾಕಲ್ಲಿ, ಶಿವಮೊಗ್ಗದ ಹತ್ರ ಹೊಳಲೂರು ಅಂತ ನಮ್ಮ ಗುರುಗಳದ್ದು ಮಠ.
ಏನಾಯಿತು? ಹ್ಞೂ ಹ್ಞೂ ಹ್ಞೂ
ಮಠನೆಲ್ಲ ಕ್ಲೀನ್ ಮಾಡಿಸ್ಕೊಂಡು ಗುರುಪೂರ್ಣಿಮೆ ಹತ್ತನೇ ತಾರೀಕು ಹತ್ತನೇ ತಾರೀಕು ಪೂಜೆಗೆ ಮನೆಯವರೆಲ್ಲ ಬರೋರಿದ್ದರು.
ಹ್ಞೂ ಹ್ಞೂ
ಮಹಾಮೃತ್ಯುಂಜಯ ಹೋಮ ಇಟ್ಕೊಂಡಿದ್ವಿ, ಎಲ್ಲ ಇದು ಮಾಡ್ಕೊಂಡಿದ್ವಿ.
ಹ್ಞೂ
ಮಠ ಎಲ್ಲ ಕ್ಲೀನ್ ಮಾಡಿಸೋದಿತ್ತು, ಪಾತ್ರೆಗಳು, ದೇವ್ರ ಸಾಮಾನುಗಳು, ಹಿಂಗೆ ಮೂರು ದಿವಸದಿಂದ ಕಂಟಿನ್ಯೂಸ್ ಆಗಿ ಆರನೇ ತಾರೀಕಿಂದ ಮಾಡಿಸ್ಕೊಂಬಂದಿದ್ದೆ.
ಹ್ಞೂ
ಅವತ್ತು ಮನೆಯವರು ಬರೋರಿದ್ದರು ಒಂಬತ್ತನೇ ತಾರೀಕು.
ಹ್ಞೂ
ಅದೇನಾಯಿತು ಅಂತಂದರೆ, ರೂಮ್ಗೆ ನಾನು ಬಂದು ಸ್ನಾನ ಮಾಡಿ ಬಂದೆ ಹೊರಗಡೆ. ಬಂದಾಗ ನೋಡಿದಾಗ ಮಳೆ, ಸಿಕ್ಕಾಪಟ್ಟೆ ಮಳೆ ಇತ್ತು.
ಹ್ಞೂ
ಆವಾಗ ಶೂ ತೊಳೆದಿರಲಿಲ್ಲ. ಶೂ ತೊಳೆದ್ಬಿಟ್ಟು ಬಾಗಿಲಲ್ಲಿ ಇಟ್ಬಿಟ್ಟು ಕೈಯೆಲ್ಲ ತೊಳ್ಕೊಂಬಿಟ್ಟು ಬಂದೆ.
ಹ್ಞೂ
ಆ ಸಮಯದಲ್ಲಿ ಏನಾಗಿತ್ತು ಅಂದರೆ, ಆ ಶೂ ನೀರು ಸೋಪ್ ವಾಟ್ರು ಹರಿದಿತ್ತಲ್ಲ, ಗೊತ್ತಾಗಲಿಲ್ಲ. ಬಲಗಾಲಿಟ್ಟೆ, ಎಡಗಾಲಿಟ್ಟಿದ ತಕ್ಷಣ ಜಾರ್ತು. ಜಾರ್ ಬಿದ್ದಿದ ತಕ್ಷಣ ಈ ಹಿಪ್ಪಲ್ಲಿ ಮೂರು ಪೀಸ್ ಆಯಿತು, ಫ್ರ್ಯಾಕ್ಚರ್.
ಹಾಂ ಫ್ರ್ಯಾಕ್ಚರ್.
ಮೂರು ಪೀಸ್ ಆಯಿತು ಫ್ರ್ಯಾಕ್ಚರ್. ತಕ್ಷಣವೇ ಹೆದರ್ಕೊಳ್ಳಿಲ್ಲ, ಡಾಕ್ಟ್ರಿಗೆಲ್ಲ ಫೋನ್ ಮಾಡಿದ್ವಿ. ಅದೇ ಒಂಬತ್ತು ಮುಕ್ಕಾಲಾಗಿ ಹೋಗಿತ್ತು, ಯಾವ ಡಾಕ್ಟ್ರ್ ತೆಗಿಲಿಲ್ಲ. ರಾತ್ರಿ ಎಲ್ಲ ಹಂಗೆ ಅನುಭವಿಸಿದ್ವಿ. ಎಂಟನೇ ತಾರೀಕು, ಒಂಬತ್ತನೇ ತಾರೀಕು ಕೆಲವರಿಗೆ ಮೆಸೇಜ್ ಹಾಕಿದ್ವಿ. ಆವಾಗ ನಮ್ಮ ಸುಗುಣ ನರ್ಸಿಂಗ್ ಹೋಮ್ ರವೀಂದ್ರ ಅವರ ಹೆಂಡತಿ ಸುಜಾತ ಅವರು ಬೆಳಗ್ಗೆ ಆರು ಗಂಟೆಗೆ ಫೋನ್ ಮಾಡಿದ್ರು. ರಾತ್ರಿ ನೀವು ಮೆಸೇಜ್ ಹಾಕಿರೋದು ಓದ್ವಿ, ನಮ್ಗೆ ಶಾಕ್ ಆಗೋಯ್ತು, ದಯವಿಟ್ಟು ಡಾಕ್ಟರು ಇವರು ಸ್ವರೂಪ್ ಅಂತ ಬರ್ತಾರೆ, ಡಾಕ್ಟರ್ ಸ್ವರೂಪ್, ಏಕೆಂದರೆ ಅವು Orthopaedic surgeon, ಸಾಲದಕ್ಕೆ ನನ್ನ ಕ್ಲಾಸ್ಮೇಟ್ ಮಗ ಅವನು, ನಿಮ್ಮನ್ನು ಚೆನ್ನಾಗಿ ನೋಡ್ಕೊಳ್ತಾನೆ, ನೋ ವರಿ.
Orthopaedic surgeon. ಹ್ಞೂ ಹಾಂ ಓಕೆ.
ಹಂಗೆ ಫೋನ್ ಕಟ್ ಮಾಡಿದ ತಕ್ಷಣ ಅವ್ರು ಬಾಗಿಲಲ್ಲಿ, ಸರಿ ಏನೇನಾಯಿತು ಹಿಂಗೆ ಹಿಂಗೆ, ಬಲಗಾಲು ನೋಡೋರು ಏನಿಲ್ಲ, ಎಡಗಾಲು ಊದಿತ್ತು, ಫೋಲ್ಡ್ ಮಾಡೋಕ್ಕೆ ಟ್ರೈ ಮಾಡಿ ಆಗಲಿಲ್ಲ. ಸರ್ ಮಲ್ಟಿ ಫ್ರ್ಯಾಕ್ಚರ್ ಆಗಿದೆ, ದಯವಿಟ್ಟು ಬೇಜಾರಾಗಬೇಡಿ, ನಾನು ಬೆಂಗಳೂರಿಗೆ ಕಳಿಸ್ಕೊಟ್ಬಿಡ್ತೀನಿ, ಅಲ್ಲಿ ಈಸಿ, ನಿಮ್ಗೆ ಅನುಕೂಲ ಆಗುತ್ತೆ, ನೀವೇನು ತಿಂದಿಲ್ಲ ಅಂತೆಲ್ಲ, ರಾತ್ರಿನೂ ಊಟ ಮಾಡಿಲ್ಲ ಅಂತ ಹೇಳ್ಬಿಟ್ಟು ಅವರೇ ಒಂದಿಷ್ಟು ಉಪ್ಪಿಟ್ಟು ತರಿಸಿ ಕೊಟ್ಟು, ಬಾಡಿಗೆಲ್ಲ ಇದನ್ನು ಹಾಕಿ, ಆ್ಯಂಟಿಬಯೋಟಿಕ್ ಹಾಕಿ, ಮತ್ತು ಪೇಯ್ನ್ ಕಿಲ್ಲಿಂಗ್ ಹಾಕಿ.
ಪೇನ್ ಇತ್ತಣ್ಣ?
ಹಾಂ, ಸಿಕ್ಕಾಪಟ್ಟೆ ಪೇಯ್ನು. ಆಮೇಲೆ ಕಳಿಸ್ಕೊಟ್ರು. ಒಂಬತ್ತನೇ ತಾರೀಕು ಮಧ್ಯಾಹ್ನ ಎರಡೂವರೆ ಗಂಟೆಗೆ ಸುಗುಣ ನರ್ಸಿಂಗ್ ಹೋಮಿಗೆ ಬಂದೆ, ಡಾಕ್ಟರ್ ರಾಜ್ಕುಮಾರ್ ರೋಡಲ್ಲಿ. ಬಂದಾಗ ಎಲ್ಲರೂ ನೋಡಿ ಎಕ್ಸ್ರೇ ತೆಗೆದು ನನಗೆ ತೋರಿಸಿ, ಹಿಂಗೆ ಹಿಂಗಾಗಿದೆ, ನಾಳೆ ಬೆಳಿಗ್ಗೆನೇ ಆಪ್ರೇಷನ್ ಮಾಡ್ತೀವಿ ಅಂತ ಕರ್ಕೊಂಡೋಗಿ ಆಪ್ರೇಷನ್ ಮಾಡಿದ್ರು.
ಆಪ್ರೇಷನ್ ಆಯ್ತಾ?
ಹೌದು, ಸತತ ನಾಲ್ಕು ಗಂಟೆ ಆಪ್ರೇಷನ್ ಆದಮೇಲೆ ಎರಡೂವರೆಗೆ ಕರ್ಕೊಂಡು ಬಂದು ಮಲಗಿಸಿದ್ರು. ನನಗೇನೂ ಗೊತ್ತಿಲ್ಲ. ಆವಾಗ ಮಾರನೇ ದಿವಸ ನೋಡಿದ್ರೆ, ಅದರ ಮಾರನೇ ದಿವಸ ಕರುಳು ಬಿರಿಯುವಂಥ ಒಂದು ನ್ಯೂಸು ನೋಡಿದ್ರೆ ಎದುರೇ ಎದುರುಗಡೆ ಏನಾಗಿತ್ತು ಅಂತಂದರೆ, ಕನ್ನಡದ ಸರ್ವಶ್ರೇಷ್ಠ ನಟಿ ಬಿ ಸರೋಜಾದೇವಿ ನಿಧನ ಅಂತ ಬರ್ತಾಯಿದೆ.
ಓ, ಅದೇ ದಿನನಾ ಅದು?
ಎಷ್ಟು ದುಃಖ ಆಗೋಯ್ತು ಅಂದರೆ ನನಗೆ ಅಷ್ಟು ದುಃಖ ಆಗೋಯ್ತು. ಯಾಕೆ ಅಂತೀನಿ, ಯೋಗ ಯೋಗ್ಯತೆ ಎರಡೂ ಬೇಕು ಕಲಾವಿದನಾದವನಿಗೆ. ಇದು ಬಹಳ ಮುಖ್ಯ ಹರೀಶ್.
ಹ್ಞೂ
ಯಾಕೆ ಅಂತ ಕೇಳಿ, ನನ್ನ ದೃಷ್ಟಿಯೊಳಗೆ ಬಿ ಸರೋಜಕ್ಕನಿಗಿಂತನೂ ದೊಡ್ಡ ಅದೃಷ್ಟವಂತ ಇನ್ನೊಬ್ರು ಇಲ್ಲ ಅಂತ ಹೇಳಬೇಕು. ಅವ್ರ ಕಾಲದಲ್ಲಿ ಕರೆಕ್ಟಾಗಿ ಪೈಪೋಟಿ ಕೊಡುವಂಥ ಹೀರೋಯಿನ್ಗಳಿರಲಿಲ್ವಾ?
ಹ್ಞೂ
ಯಾಕಿರಲಿಲ್ಲ? ತಿರುವಾಂಕೂರ್ ಸಿಸ್ಟರ್ಸ್ ಲಲಿತಾ, ಪದ್ಮಿನಿ, ರಾಗಿಣಿ ಇದ್ದರು, ವೈಜಯಂತಿಮಾಲಾ ಇದ್ದರು, ಅಂಜಲಿ ದೇವಿ ಇದ್ದರು, ಜಮುನಾ ಇದ್ದರು, ಸಾಹುಕಾರ್ ಜಾನಕಿ ಇದ್ದರು. ಏನು ಅಂತಿಂತವ್ರೇನ್ರಿ ಗೊತ್ತಾಯ್ತಾ? ಊರ್ವಶಿ, ಶಾರದಾ ಎಲ್ಲ ತಿರತ ಮಹಾರಥರು ಇದ್ರೂ ಭಾರತದ ಸೂಪರ್ ಸ್ಟಾರ್ಗಳು ಏನಿದಾರಲ್ಲ, ಭಾರತ ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೂ ಹಿಂದಿ ಒಳಗೆ ಸುನಿಲ್ ಜೊತೆ ಮಾಡಿದ್ದಾರೆ, ಗೊತ್ತಾಯ್ತಾ? ಆಮೇಲೆ ಶಮ್ಮಿ ಕಪೂರ್ ಜೊತೆ ಮಾಡಿದ್ದಾರೆ, ಗೊತ್ತಾಯ್ತಾ? ರಾಜೇಂದ್ರ ಕುಮಾರ್ ಜೊತೆ ಮಾಡಿದ್ದಾರೆ, ಸಕ್ಸಸ್ಫುಲ್ ಹೀರೋಗಳ ಜೊತೆ ಮಾಡಿದ್ದಾರೆ.
ಹೌದು,
ತಮಿಳಲ್ಲಿ ಜಮಿನಿ ಗಣೇಶನ್, ಶಿವಾಜಿ ಗಣೇಶನ್, ಎಂ ಜಿ ರಾಮಚಂದ್ರನ್.
ವೆರಿ ಟ್ರೂ.
ಕನ್ನಡದಲ್ಲಿ ಮೂರು ಜನ ಕುಮಾರತ್ರಯರು, ರಾಜ್ಕುಮಾರ್, ಕಲ್ಯಾಣ್ ಕುಮಾರ್, ಉದಯ್ ಕುಮಾರ್, ಗೊತ್ತಾಯ್ತಾ?
ಉದಯ್ ಕುಮಾರ್.
ಇನ್ನೇನ್ರಿ ಬೇಕು ಅಂತ ಸೂಪರ್ ಸ್ಟಾರ್ಗಳೆಲ್ಲ ಜೊತೆಲೆಲ್ಲ ಪಾತ್ರ ಮಾಡಿದ್ರು ಅಂದಮೇಲೆ ಅದೃಷ್ಟ ಅಂತ ಹೌದಲ್ವೋ? ಎಷ್ಟು ಜನಕ್ಕೆ ಸಿಗುತ್ತೆ ಈ ಅದೃಷ್ಟ, ಯೋಚನೆ ಮಾಡಿ ಅಲ್ವಾ?
ಸತ್ಯ. ಹೌದು,
ಅಂಥ ತಾಯಿನ ಕಳ್ಕೊಂಡಿದ್ದೀವಿ. ನನ್ನ ಸ್ವಂತ ಅಕ್ಕ ಇದ್ದಂಗೆ. ಅದರೊಳಗಾಗೂ ಅಂಬರೀಷನ್ನು ಕಂಡ್ರಂತೂ ಪ್ರಾಣ ಅಮ್ಮನಿಗೆ ಪ್ರಾಣ, ನನ್ನ ತಮ್ಮ ಕಣಪ್ಪ, ನನ್ನ ತಮ್ಮ. ಅವಾಗ ಅವಾಗ ಏನಂತ ತಮಾಷೆ ಮಾಡೋನು ಅಂತಂದರೆ, ಅಮ್ಮ ಹೆಂಗಿದ್ರು ತಮ್ಮ ಅಂತೀಯ, ಇಡೀ ನನ್ನ ದತ್ತಕ ತಗೊಂಡ್ರು ಇಡೀ ನಿನ್ನ ಆಸ್ತಿನೆಲ್ಲ ನನ್ನ ಹೆಸ್ರಿಗೆ ಬರ್ಬಿಡು, ಕೇವಲ ಎರಡೇ ಎರಡು ವರ್ಷದಲ್ಲಿ ಖಾಲಿ ಮಾಡಕ್ಕೆ ಬಿಡ್ತೀನಿ.
ಚೆನ್ನಾಗಿದೆ.
ಇದನ್ನೆಲ್ಲ ಮರೆಯೋಕ್ಕಾಗಲ್ಲ.
ಸೊ ಆಸ್ಪತ್ರೆ ಬೆಡ್ ಮೇಲೆ ಮಲ್ಕೊಂಡು ಅದನ್ನ ನೋಡಿದ್ರಿ.
ಅದನ್ನು ನೋಡಿದೆ. ಆಮೇಲೆ ಮಾರನೇ ದಿವಸ ಆದಮೇಲೆ ಕಾಂಚನ ಅವ್ರದ್ದು ಸಿಕ್ಕಾಪಟ್ಟೆ ಫೋನ್ ಬರ್ತಾಯಿದೆ, ಆರು ಮಿಸ್ ಕಾಲ್ ಬರ್ತಾಯಿದೆ ಅಂತ ನಮ್ಮ ಮನೆಯವ್ರು ಹೇಳಿದ್ರು.
ಹ್ಮ್
ಅವಾಗ ಹೇಳಿದೆ, ದೊಡ್ಡಣ್ಣ ನೀವು ಒಬ್ಬರು ಆಫೀಸ್ ಬೇರರು ಮತ್ತೊಬ್ಬ ಹಿರಿಯ ನಟರಾಗಿ ಮೇಲು ಕೀಳು ದೊಡ್ಡವರು ಚಿಕ್ಕವರು ಅಂತ ನೋಡೋದ್ರಲ್ಲಿ ಎಲ್ಲರದನ್ನು ಅಟೆಂಡ್ ಮಾಡ್ತೀರಿ, ನಾವು ಟಿ ವಿಲಿ ನೋಡ್ತೀವಿ. ಇದಕ್ಕೆ ಯಾಕೆ ಹೋಗಿಲ್ಲ? ಒಂದು ನಿಮ್ಗೆ ಆರೋಗ್ಯ ಸರಿ ಇಲ್ಲ, ಇಲ್ಲ ನೀವು ಔಟ್ ಆಫ್ ಕಂಟ್ರಿ ಇರಬೇಕು, ಎರಡರಲ್ಲಿ ಯಾವುದಿಲ್ಲ. ನನಗೆ ಹಿಂಗೆ ಹಿಂಗಾಗಿದೆ, ಫ್ರ್ಯಾಕ್ಚರ್ ಆಗಿದೆ ಅಂತ ಹೇಳಿದೆ. ಆವಾಗ ಅವರೆಲ್ಲ ಮಾತಾಡಿಕೊಂಡು ಆದಷ್ಟು ಬೇಗ ಗುಣ ಆಗು ಅಂತ ಹೇಳ್ಬಿಟ್ಟು ಮೆಸೇಜ್ ಹಾಕೋದು.
ನಮ್ಗೆ ಯಾರಿಗೂ ಗೊತ್ತೇ ಆಗ್ಲಿಲ್ವಣ್ಣ ನಿಮ್ಗೆ ಹಿಂಗಾಗಿರೋದು.
<laughs>
ನೀವು ಆಸ್ಪತ್ರೆಗೆ ಅಡ್ಮಿಟ್ ಆಗಿರೋದು ಗೊತ್ತಿಲ್ಲ ಮಾಧ್ಯಮಕ್ಕೆ, ನಿಮ್ಗೆ ಆಪರೇಷನ್ ಆಗಿದ್ದು ಗೊತ್ತಿಲ್ಲ, ಏನೂ ಗೊತ್ತಿಲ್ಲ ಅಣ್ಣ ನಮಗೆ.
ಅದೇ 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 ಗೊತ್ತಿಲ್ದಂಗೆ ಅದಾಯಿತು. ಏನೋ ಈ ದೇವ್ರ ದಯೆಯಿಂದ ಆರಾಮಾಗಿದ್ದೀನಿ.
ಈಗೇನು ಏನು ಹಾಕಿದಾರಣ್ಣ ಈಗ?
ಈಗ ಇಲ್ಲಿಗೆ ಪ್ಲೇಟ್ ಹಾಕಿದ್ದಾರೆ ಮತ್ತು ರಾಡ್ ಹಾಕಿದ್ದಾರೆ, ಗೊತ್ತಾಯ್ತಾ?
ಹ್ಞೂ ಓಕೆ ಓಕೆ ಹ್ಞೂ
ಮೂರು ತಿಂಗಳಾಯಿತು.
ಓಕೆ.
ಅದಕ್ಕೆ ಈ ತಿಂಗಳು ಅಂದರೆ ಅಕ್ಟೋಬರ್ ಇಪ್ಪತ್ತೈದಕ್ಕೆ ಫೈನಲ್ ಇದಿದೆ, ಎಕ್ಸ್ರೇ ಇದೆ.
ಹ್ಞೂ ಹಾಂ ಓಕೆ ಓಕೆ.
ಅದಾದಮೇಲೆ ಮೂರು ಕಡೆ ಕೂಡಿದೆ, ಒಂದು ಕಡೆ ಕೂಡಿಲ್ಲ.
ಓ
ಸ್ವಲ್ಪ ಮೇಂಟೈನ್ ಮಾಡಿ. ಈಗ ಮೂರು ತಿಂಗಳು ಮೇಂಟೈನ್ ಮಾಡಿದ್ದು ನೀವೇನಾದರೂ ಓಡಾಡ್ಬಿಡ್ತು ಅಂದರೆ ಅದು ಇದಾಗುತ್ತೆ, ಹಳೆ ನೋವು ಉಳ್ಕೊಳ್ಳುತ್ತೆ.
ಓ ಎಲ್ಲೂ ಎಲ್ಲೂ ಓಡಾಡಂಗಿಲ್ಲ ಹಂಗಾರೆ.
ಇಲ್ಲ, ಬೆಡ್ ರೆಸ್ಟಲ್ಲಿದೆ.
ಓ, ಬೆಡ್ ರೆಸ್ಟಲ್ಲಿ ಇದ್ದೀರಾ ಹಂಗಾರೆ. ಓ, ಅದಕ್ಕೆ ನಾನು ಬಂದ ತಕ್ಷಣ ನೋಡಿದೆ ಕಾಲು ಒಂದು ಸ್ವಲ್ಪ ಊತ ಥರ ಇತ್ತು.
ಅದೇ ಅದೇ.
ಓ ಓಕೆ. ಈ ಕಾಲೆಲ್ಲ ಆಡಿಸ್ಬೋದಣ್ಣ ಈಗ?
ಓ ಎಸ್, ಎಲ್ಲ ಆಡಿಸ್ಬೋದು. ಮುಂಚೆ ಆಡ್ಸೋಕ್ಕಾಗ್ತಾ ಇರಲಿಲ್ಲ.
ಇಲ್ಲ. ಹಾಂ ಓಕೆ. ಒಂದು ಊತ ಇಳಿದಿದೆ ಈಗ ಹಂಗೆ ನೋಡೋಕೆ ಹೋದ್ರೆ.
ಹೌದು, ಊತ ಹಿಡಿದಿದೆ, ಊತ ಹಿಡಿದಿದೆ.
ಹಾಂ
ನಾನು ಎಲ್ಲ ಕಡೆ ಅವ್ರ ಪರ್ಮಿಷನ್ ತೊಗೊಂಡು ಓಡಾಡ್ತೀನಿ.
ಹ್ಞೂ
ಮೊನ್ನೆ ಸಕಲೇಶ್ಪುರಕ್ಕೆ ಒಂದು ಕಾಫಿ ಪ್ಲಾಂಟರ್ಸ್ದು ಅಖಿಲ ಭಾರತ ಕಾಫಿ ಡೇ ಅಂತ ಇತ್ತು, ಕಾಫಿ ದಿವಸ ಅದು.
ಓಕೆ. ಹಾಂ ಹಾಂ.
ಆಮೇಲೆ ಅಲ್ಲಿ ಮೂಕಾಂಬಿಕಾ ಟ್ರೇಡರ್ಸ್ ಅಂತ ಅಶೋಕ್ ಅಂತ ಐದು ಸಾವಿರ ಕಾಫಿನ ಫ್ರೀ ಕೊಟ್ಟರು ನೋಡಿ.
ನೀವು ಹೋಗಿದ್ರ ಅಲ್ಲಿಗೆ?
ಹೌದು, ನಾನು ಹೋಗಿದ್ದೆ.
ನೀವು ರೆಸ್ಟ್ ತಗೋಬೇಕು, ಬೆಡ್ ರೆಸ್ಟು ಅಂತಲೇ ಇದೆಲ್ಲ ಓಡಾಡ್ತಾ ಇದ್ದೀರಾ?
ಏ ಇವಾಗ ಅದನ್ನೇ ಹೇಳಿದ್ನಲ್ಲ ನಿಮಗೆ, ಹಾಡ್ತಾ ಹಾಡ್ತಾ ರಾಗ, ನರಳ್ತಾ ನರಳ್ತಾ ರೋಗ.
ನರಳ್ತಾ ನರಳ್ತಾ.
ನಂಗೇನೂ ಆಗಿಲ್ಲ ಅಂದರೆ ಏನೂ ಆಗಿಲ್ಲ, ನನಗೇನಾರು ಆಗಿದೆ ಅಂದರೆ ಏನಾರು ಆಗಿದೆ. ಹಾಗಾಗಿ
ಬಟ್ ಟೆಲ್ಮಿ ಅಣ್ಣ, ಈ ಥರ ತುಂಬ ಜನಕ್ಕೆ ಆಗಿರುತ್ತೆ.
ಹಾಂ
ಒಂದ್ಸರಿ ಬೆಡ್ ಮೇಲೆ ಮಲ್ಕೊಂಡೆ ತುಂಬ ಆಕ್ಟಿವ್ ಆಗಿರೋರಿಗೆ ಒಂಥರ ಕಟ್ ಹಾಕ್ದಂಗೆ, ಅರೆಸ್ಟ್ ಮಾಡ್ದಂಗೆ ಆಗ್ಬಿಡುತ್ತಲ್ಲ, ಅವಾಗ ಹೆಂಗಿರುತ್ತೆ ಮನಸ್ಥಿತಿ ಅಣ್ಣ?
ಒಂದು ಒಂದು ವಿಷಯ ಹೇಳ್ತೀನಿ.
ಹಾಂ
ನನಗೆ ಈಗ ಎಪ್ಪತ್ತಾರು ವರ್ಷ ನಡೀತಾ ಇದೆ.
ಹ್ಞೂ
ಈ ನವಂಬರ್ ಹನ್ನೆರಡನೇ ತಾರೀಕಿಗೆ ಎಪ್ಪತ್ತಾರು ತುಂಬಿ ಎಪ್ಪತ್ತೇಳಕ್ಕೆ ಬೀಳ್ತೀವಿ.
ಹ್ಞೂ ಕರೆಕ್ಟು.
ಈ ಎಪ್ಪತ್ತಾರು ವರ್ಷದಲ್ಲಿ ಆಗದಲ್ಲೇ ಇರೋ ಅನುಭವ ಕೇವಲ ಮೂರು ತಿಂಗಳಲ್ಲಿ ನನಗೆ ಆಯಿತು. ಸತ್ಯದರ್ಶನ ಆಯಿತು. ಯಾವುದೋ ಒಂದು ಭ್ರಮೆಯಲ್ಲಿ ಬದುಕ್ತಾ ಇರ್ತೀವಿ ನಾವು.
ಓ
ಗಾಡಿ ಕ್ಲೀನಾಗಿ ಹೈವೇ ಒಳಗೆ ಹೋಗ್ಬೇಕಾದ್ರೆ ನಿಮ್ಗೇನು ಅನ್ಸಲ್ಲ, ಅಕ್ಕಪಕ್ಕದವ್ರದ್ದು ಏನೂ ಅನ್ಸಲ್ಲ, ಅಡ್ಡ ಬರೋರ್ದು ಏನೂ ಅನ್ಸಲ್ಲ.
ಕರೆಕ್ಟು.
ನಿಮ್ಮ ಗಾಡಿ ಒಂದು ಸತಿ ಆಕ್ಸಿಡೆಂಟ್ ಆಗುತ್ತಲ್ಲ, ಅಪಘಾತ ಆದಾಗ ನಂತರದ ದಿವಸಗಳಿದಲ್ಲ, ಆವಾಗ ಗೊತ್ತಾಗುತ್ತೆ, ಓ ಹಾಗಾದ್ರೆ ನಾವು ಇಷ್ಟು ವರ್ಷ ಭ್ರಮೇಲಿ ಬದುಕಿದ್ವಾ, ಆಯಿತು, ತಪ್ಪೇನಿಲ್ಲ, ಮುಂದಕ್ಕೆ ಯಾವ ರೀತಿ ಎಚ್ಚೆತ್ಕೋಬೇಕು ಅನ್ನೋದು ಗೊತ್ತಾಗುತ್ತೆ.
ಏನಣ್ಣ ಹಂಗಾರೆ ಭ್ರಮೆ ಅಂದರೆ ಏನಿತ್ತು ತಲೆಯಲ್ಲಿ ಅಣ್ಣ ಮೊದಲೆಲ್ಲ?
ಅದೇ ಜೀವನ. ಹಾಂ,
ಏನಿತ್ತು ತಲೆಯಲ್ಲಿ ಮೊದಲೆಲ್ಲ ಹಂಗಾರೆ ಭ್ರಮೆ ಅಂದರೆ?
ಅಲ್ಲ, ಈಗ ಭ್ರಮೆ ಅಂತಂತಂದರೆ ಎಲ್ಲರೂ ಬರ್ತಾರೆ, ಎಲ್ಲರೂ ನಮ್ಮನ್ನು ಚೆನ್ನಾಗಿ ನೋಡ್ಕೊಳ್ತಾರೆ, ಎಲ್ಲ ಇದು ಮಾಡ್ತಾರೆ.
ಹ್ಞೂ
ಈಗ ನಾವು ಮೂಲೆಗೆ ಬಿದ್ದರೆ ಯಾರು ಎಷ್ಟು ದಿವಸ ನೋಡ್ತಾರೆ?
ನನ್ನ ಹೆಂಡತಿ ಇವತ್ತನ್ನು ಹ್ಯಾಟ್ಸಪ್ ಬಿಡಿ ನೋಡ್ಕೊಳ್ತಾರೆ.
ಶಾಂತಮ್ಮ.
ಹಾಂ, ಹಾಗಾಗಿ ಏನಾಗುತ್ತೆ ಅಂತಂದರೆ ಮಿಕ್ಕವರೆಲ್ಲ ನೋಡ್ಕೊಳ್ತಾರೆ. ಅವ್ರ ಮನಸ್ಸಿಗೆ ಎಲ್ಲೋ ಒಂದು ಕಡೆ ನಾವು ಹೊರೆ ಆಗ್ತಾ ಇದ್ದೀವಿ ಅಂತ ಅನ್ನಿಸ್ಬಾರ್ದು. ಹಂಗೆ ನಾವು ಬದುಕು ತೋರಿಸ್ಬೇಕು. ವಾವ್, ಅವಾಗ ಏನು ಬೇಕು ಅಂತಂದರೆ ಧೈರ್ಯ ಬೇಕು, ಆತ್ಮವಿಶ್ವಾಸ ಬೇಕು, ದೇವರಲ್ಲಿ ನಂಬಿಕೆ ಇರಬೇಕು. ಆವಾಗ ಮಾತ್ರ ನಾವು ಈ ಪರೀಕ್ಷೆಯಿಂದ ಗೆಲ್ಲಕ್ಕೆ ಸಾಧ್ಯ.
ಹೇ
ನೋವು, ನೋವಿನ ಮೇಲೆ ನೋವು ಬಂತು, ಆದರೂ ಜಗ್ಗದೆ ಕುಗ್ಗದೆ ನುಗ್ಗಿ ನಡೆ ಮುಂದೆ ಅಂತ ನುಗ್ಗಿ ನಡೆದ್ವಿ.
ಅಣ್ಣ, ಒಂದು ಕಡೆ ನಿಮ್ಮದು ದೊಡ್ಡ ದೇಹ, ಇನ್ನೊಂದು ಕಡೆ ಸೊಂಟದ ಭಾಗ, ಆಸ್ಪತ್ರೆ. ಅಲ್ಲಿ ಎಷ್ಟು ದಿನ ಇದ್ರಿ ಅಣ್ಣ ಸುಗುಣ ಆಸ್ಪತ್ರೆಯಲ್ಲಿ?
ಆರು ದಿವಸ ಇದೆ, Six days.
ಆರು ದಿನ. Okay.
ಆಗ ಆ ಸಿಕ್ಸ್ ಡೇಸ್ ಆದಮೇಲೆ ಅವ್ರು ಹೇಳಿದ್ರು, ಏನು ನೆಸಿಟಿ ಇಲ್ಲ, ಇಲ್ಲಾದರೂ ಮನ್ಕೊಳ್ಳೋದೆ, ಮನೇಲಾದರೂ ಮನ್ಕೊಳ್ಳೋದೆ, ಆರಾಮ್ಸೆ ಮಲ್ಕೊಳ್ಳಿ ಅಂತ.
ಹಾಂ ಹ್ಞೂ
ಹಾಗಾಗಿ ಇದನ್ನೇ ಗ್ರೌಂಡ್ ಫ್ಲೋರಲ್ಲಿ ಹಾಸ್ಪಿಟ್ಲಾಗಿ ಕನ್ವರ್ಟ್ ಮಾಡ್ಕೊಂಡಿದ್ದೀವಿ.
ಗ್ರೌಂಡ್ ಫ್ಲೋರ್ ಮನೇಲಿ, ಹಾಂ
ನೀವೇ ನೋಡ್ತಾ ಇದ್ದೀರಲ್ಲ.
ಹೌದು, ಪೂರ್ತಿ ಆಸ್ಪತ್ರೆ ಹೇಗಿದೆ ಹಂಗೆ ಗ್ರೌಂಡ್ ಫ್ಲೋರ್ಲಿ ಅವರ ಮಗನ ರೂಮ್ ಈಗ ಅವ್ರ ರೂಮ್ ಆಗೋಗಿದೆ.
ಅದೇ ಹಾಗಾಗಿ ಇದ್ದೀನಿ.
ಓಕೆ. ನಿಮ್ಮನ್ನ ತುಂಬ ಇಷ್ಟಪಡೋರು ಗೊತ್ತಾದ್ಮೇಲೆ ಬಂದು ನೋಡ್ಕೊಂಡು ಹೋದ್ರ?
ಖಂಡಿತ ಬಂದರು. ನನ್ನನ್ನು ಅತ್ಯಂತ ಪ್ರೀತಿ ಮಾಡೋ ಒಂದು ಜೀವ ಇದೆ. ನಾನು ನಿಮ್ಗೆ ಹೆಂಗೆ ಹೇಳೋದು, ನನಗೆ ಏಟಾಗಿದೆ ಅಂದ ತಕ್ಷಣ ನನ್ನ ಮಗನಿಗೆ ಹೋಗಿಲ್ಲ ಫಸ್ಟು ಫೋನು, ಅವನಿಗೂ ಮಾಡ್ತಾರೆ ನಮ್ಮ ಮನೆಯವರು, ಸ್ವಂತ ತಮ್ಮನಿಗಿಂತ ಹೆಚ್ಚು ನಮ್ಮ ಮನೆಯವರಿಗೆ. ಅದು ಯಾರು ಅಂತ ಕೇಳಿದ್ರೆ ಒಬ್ಬ ರಾಕ್ಲೈನ್ ವೆಂಕಟೇಶ ಅಂತ. ಅಂಥವನೊಬ್ಬ ಅಂತ ಸ್ನೇಹಿತನ ಪಡೆದಿದ್ದೀನಲ್ಲ ಅನ್ನೋ ನನ್ನ ಜನ್ಮಾಂತರದ ಪುಣ್ಯ ಅಂತ ಅಂದ್ಕೊಂಡಿದ್ದೀನಿ. ಸರ್, ಏನು ಕೊಡೋದು ಬೇಕಾಗಿಲ್ಲ, ಕಷ್ಟ ಅಂದಿದ ತಕ್ಷಣ ಫಸ್ಟ್ ಬಂದು ಹೆಗಲ್ಗೆ ಅವನು ಕೊಡ್ತಾನಲ್ಲ. ಆ ನಂಬಿಕೆ ಸುಳ್ಳಾಗಲಿಲ್ಲ ನನಗೆ.
ಅವ್ರು ಯಾವಾಗಲೂ ಹಂಗೆ ಸರ್, ಅವರು he is always front to help, to stand next to person.
ಹಾಂ, yes, ಹೆಲ್ಪಿಂಗಲ್ಲಿ ಹೌದು, ಅತ್ಯಂತ ಖಂಡಿತವಾಗಿ. ನೀನೇನಾದರೂ ವ್ಯವಹಾರಕ್ಕೆ ನಿಂತ ಒಂದು ರೂಪಾಯಿ ಬಿಡಲ್ಲ, ದಾನ ಕೊಡಬೇಕು, ಹಣ ಆನೆ ಬೇಕಾದ್ರೂ ದಾನ ತಗೊಡೋದು, ಆ ಥರ ಬುದ್ಧಿ.
ಹ್ಞೂ.
ಹಾಗಾಗಿ ನಮ್ಮದು ಹೆಚ್ಚು ಕಮ್ಮಿ ನಲ್ವತ್ತೈದು ನಲ್ವತ್ತಾರು ವರ್ಷದ ಸ್ನೇಹ. ಮುಂದಕ್ಕೂ ಭಗವಂತ ಇದೇ ಥರ ನಡೆಸ್ಕೊಟ್ಬಿಡ್ಲಿ ಅನ್ನೋದೇ, ನಮ್ಮ ಅವಧೂತರು ನಡೆಸ್ಕೊಡ್ಲಿ ಅನ್ನೋದೇ ನನ್ನ ಕಳಕಳಿ ಮನವಿ. ಇನ್ನೇನು ಬೇಕು?